ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಅಗಸ್ತ್ಯರಿಂದ ಪುಲಸ್ತ್ಯನ ಗುಣ ಮತ್ತು ತಪಸ್ಸಿನ ಪ್ರಭಾವಗಳ ವರ್ಣನೆ, ವಿಶ್ರವಸ ಮುನಿಯ ಜನ್ಮ ವೃತ್ತಾಂತವೆಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ತದ್ವಚನಂ ಶ್ರುತ್ವಾ ರಾಘವಸ್ಯ ಮಹಾತ್ಮನಃ ಕುಂಭಯೋ ನಿರ್ಮಹಾ ತೇಜ ವಾಕ್ಯಮೇತದುವಾಹಚ. ಮಹಾತ್ಮನಾದ ಶ್ರೀರಾಮನ ಮಾತನ್ನು ಕೇಳಿ ಕುಂಭ ಸಂಭವರಾದ ಮಹಾತೇಜಸ್ವಿಗಳಾದ ಅಗಸ್ತ್ಯರು ಹೇಳಿದರು, ರಾಘವ, ಇಂದ್ರಜಿತುವಿಗೆ ಮಹತ್ತಾದ ತೇಜಸ್ಸು ಮತ್ತು ಬಲಗಳು ಹೇಗೆ ಪ್ರಾಪ್ತವಾದುವು ಎಂಬ ವೃತ್ತಾಂತವನ್ನು ಹೇಳುವೆನು ಕೇಳು. ಯಾವ ತಪಸ್ಸಿನ ಬಲದಿಂದ ಅವನು ಶತ್ರುಗಳನ್ನು ಸಂಹರಿಸುತ್ತಿದ್ದನು ಮತ್ತು ಅವನು ಶತ್ರುಗಳಿಂದ ಹೇಗೆ ಅವಧ್ಯನಾಗಿದ್ದನು ಎಂಬ ಸಮಾಚಾರವನ್ನು ಹೇಳುವೆನು. ಇಂದ್ರಜಿತುವಿನ ತಪಸ್ಸಿನ ಪ್ರಭಾವ ಮತ್ತು ತಪಸ್ಸಿನಿಂದ ಅವನು ಪಡೆದುಕೊಂಡ ಬಲ ಇವುಗಳನ್ನು ಹೇಳುವ ಮೊದಲು ನಾನು ಅವನ ತಂದೆಯಾದ ರಾವಣನ ಕುಲ, ಜನ್ಮ, ತಪಸ್ಸು, ವರಪ್ರಾಪ್ತಿ ಮುಂತಾದವನ್ನು ವಿವರಿಸಿ ಹೇಳುವೆನು. ರಾಘವ, ಸತ್ಯಯುಗದಲ್ಲಿ ಅಂದರೆ ಕೃತಯುಗದಲ್ಲಿ ಪ್ರಜಾಪತಿ ಬ್ರಹ್ಮನಿಗೆ ಪುಲಸ್ತ್ಯನೆಂಬ ಹೆಸರಿನ ಪ್ರಭಾವಶಾಲಿಯಾದ ಒಬ್ಬ ಪುತ್ರನಿದ್ದನು. ಬ್ರಹ್ಮರ್ಷಿಯೂ ಆಗಿದ್ದ ಅವನು ಸಾಕ್ಷಾತ್ ಪಿತಾಮಹನಂತೆಯೇ ತೇಜಸ್ವಿಯಾಗಿದ್ದನು. ಪುಲಸ್ತ್ಯನ ಗುಣ, ಧರ್ಮ ಮತ್ತು ಶೀಲಗಳನ್ನು ವಿವರಿಸಿ ಹೇಳಲು ಶಕ್ಯವೇ ಇಲ್ಲ. ಪ್ರಜಾಪತಿಯ ಮಗ ಎಂದು ಹೇಳಿದರೆ ಸಾಕು, ಅವನ ಎಲ್ಲ ಗುಣಗಳನ್ನು ವರ್ಣಿಸಿದಂತಾಗುತ್ತದೆ. ಪುಲಸ್ತ್ಯನು ಬ್ರಹ್ಮನ ಮಗನಾಗಿದ್ದುದರಿಂದ ದೇವತೆಗಳಿಗೂ ಅತ್ಯಂತ ಪ್ರಿಯನಾಗಿದ್ದನು. ಮಹಾಬುದ್ಧಿವಂತನಾಗಿದ್ದ ಅವನು ತನ್ನ ಉಜ್ವಲವಾದ ಗುಣಗಳಿಂದ ಸಮಸ್ತ ಲೋಕಗಳಿಗೂ ಪ್ರಿಯನಾಗಿದ್ದನು. ಒಮ್ಮೆ ಪುಲಸ್ತ್ಯನು ಧರ್ಮಾಚರಣೆಗಾಗಿ ಮಹಾಗಿರಿಯಾದ ಮೇರು ಪರ್ವತದ ಪಕ್ಕದಲ್ಲಿದ್ದ ರಾಜರ್ಷಿಯಾದ ತೃಣಬಿಂದುವಿನ ಆಶ್ರಮಕ್ಕೆ ಹೋಗಿ ಸ್ವಲ್ಪ ಕಾಲ ಅಲ್ಲಿಯೇ ವಾಸ ಮಾಡುತ್ತಿದ್ದನು. ಧರ್ಮಾತ್ಮನಾದ ಅವನು ಇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಂಡು ಅನುದಿನವೂ ವೇದಾಧ್ಯಯನ ಮಾಡುತ್ತಾ ತಪಸ್ಸನ್ನು ಮಾಡುತ್ತಿದ್ದನು. ಆದರೆ ಕೆಲವರು ಕನ್ಯೆಯರು ಅವನಿದ್ದ ಆಶ್ರಮಕ್ಕೆ ಬಂದು ತಪಸ್ಸಿಗೆ ವಿಘ್ನವನ್ನುಂಟು ಮಾಡುತ್ತಿದ್ದರು. ಋಷಿ ಕನ್ಯೆಯರು, ನಾಗ ಕನ್ಯೆಯರು, ರಾಜಋಷಿ ಕನ್ಯೆಯರು ಮತ್ತು ಅಪ್ಸರೆಯರು ಕ್ರೀಡೆಯಾಡುತ್ತಾ ಪುಲಸ್ತ್ಯನ ಆಶ್ರಮದ ಬಳಿಗೆ ಬಂದರು. ಪುಲಸ್ತ್ಯನು ತಪಸ್ಸು ಮಾಡುತ್ತಿದ್ದ ಆ ಪ್ರದೇಶವು ಎಲ್ಲ ಋತುಗಳಲ್ಲಿಯೂ ನಲಿದಾಡಲು ಯೋಗ್ಯವಾಗಿದ್ದುದರಿಂದಲೂ ಮತ್ತು ಅತ್ಯಂತ ರಮಣೀಯವಾಗಿದ್ದುದರಿಂದಲೂ ಆ ಎಲ್ಲ ಕನ್ಯೆಯರು ನಿತ್ಯವೂ ಅಲ್ಲಿಗೆ ಹೋಗಿ ವಿಹರಿಸುತ್ತಿದ್ದರು. ಪುಲಸ್ತ್ಯನು ತಪಸ್ಸು ಮಾಡುತ್ತಿದ್ದ ಪ್ರದೇಶವಂತೂ ಇನ್ನೂ ಅತಿಶಯವಾಗಿ ರಮಣೀಯವಾಗಿದ್ದಿತು. ಈ ಕಾರಣದಿಂದ ಆ ಕನ್ಯೆಯರು ಪ್ರತಿನಿತ್ಯವೂ ಅಲ್ಲಿಗೆ ಬಂದು ಹಾಡುತ್ತಿದ್ದರು, ವಾದ್ಯಗಳನ್ನು ಬಾರಿಸುತ್ತಿದ್ದರು, ಕುಣಿದಾಡುತ್ತಿದ್ದರು. ಕನ್ಯೆಯರ ಈ ಸ್ವೇಚ್ಛಾ ವರ್ತನೆಯಿಂದಾಗಿ ಪುಲಸ್ತ್ಯನು ಕುಪಿತನಾಗಿ ಹೀಗೆ ಹೇಳಿದನು: ಯಾಮೇ ದರ್ಶನಮಾಗಚ್ಛೇತ್ಸಾಂ ಗರ್ಭಂ ಧಾರಯಿಷ್ಯತಿ.
ನನ್ನ ದೃಷ್ಟಿ ಪಥಕ್ಕೆ ಯಾವ ಕನ್ಯೆಯು ಗೋಚರವಾಗುವಳೋ ಅವಳು ಒಡನೆಯೇ ಗರ್ಭವನ್ನು ಧರಿಸುವಳು. ಮಹಾತ್ಮನಾದ ಪುಲಸ್ತ್ಯನ ಮಾತನ್ನು ಕೇಳಿ ಆ ಎಲ್ಲ ಕನ್ಯೆಯರು ಬ್ರಹ್ಮಶಾಪದ ಭಯದಿಂದಾಗಿ ಆ ಪ್ರದೇಶಕ್ಕೆ ಹೋಗುವುದನ್ನೇ ನಿಲ್ಲಿಸಿದರು. ಆದರೆ ರಾಜರ್ಷಿಯಾದ ತೃಣಬಿಂದುವಿನ ಮಗಳಿಗೆ ಪುಲಸ್ತ್ಯನ ಆ ಶಾಪದ ಸಮಾಚಾರವು ತಿಳಿದಿರಲಿಲ್ಲವಾದುದರಿಂದ ಅವಳು ಮರುದಿನ ಯಾವ ವಿಧವಾದ ಭಯವೂ ಇಲ್ಲದೆ ಹಿಂದಿನಂತೆಯೇ ಆ ಆಶ್ರಮ ಪ್ರದೇಶದಲ್ಲಿ ನಲಿದಾಡುತ್ತಿದ್ದಳು. ಅವಳ ಸಖಿಯರಾರು ಅಲ್ಲಿಗೆ ಬಂದಿರಲಿಲ್ಲ. ರಾಜಪುತ್ರಿಯೊಬ್ಬಳೇ ಅಲ್ಲಿ ಆಡುತ್ತಾ ಪಾಡುತ್ತಾ ನಲಿದಾಡುತ್ತಿದ್ದಳು. ಅದೇ ಸಮಯದಲ್ಲಿ ಮಹಾ ತೇಜಸ್ವಿಯಾದ ಪ್ರಜಾಪತಿಯ ಮಗನಾದ ಮಹರ್ಷಿಯಾದ ಪುಲಸ್ತ್ಯನು ತಪಸ್ಸಿನಿಂದ ತೇಜೋವಿಶಿಷ್ಟನಾಗಿ ವೇದಾಧ್ಯಯನವನ್ನು ಮಾಡುತ್ತಿದ್ದನು. ಅಲ್ಲಿಯೇ ನಲಿದಾಡುತ್ತಿದ್ದ ರಾಜಪುತ್ರಿಯು ತಪೋನಿಧಿಯಾದ ಪುಲಸ್ತ್ಯನು ಹೇಳುತ್ತಿದ್ದ ವೇದದ ಧ್ವನಿಯನ್ನು ಆಲಿಸುತ್ತಾ ಅವನ ಬಳಿಗೆ ಹೋಗಿ ನೋಡಿದಳು. ಪುಲಸ್ತ್ಯನ ದೃಷ್ಟಿಯು ಅವಳ ಮೇಲೆ ಬಿದ್ದಿತು. ಮರುಕ್ಷಣದಲ್ಲಿಯೇ ಅವಳ ಶರೀರವು ಬಿಳಿಚಿಕೊಂಡು ಗರ್ಭ ಧರಿಸಿದ ಚಿಹ್ನೆಯು ಅವಳಲ್ಲಿ ಕಾಣಿಸಿಕೊಂಡಿತು. ತನ್ನ ಶರೀರದಲ್ಲಿ ಉಂಟಾದ ದೋಷವನ್ನು ಕಂಡು ರಾಜಕುಮಾರಿಯು ಗಾಬರಿಗೊಂಡಳು. ನನ್ನ ಶರೀರದಲ್ಲಿ ಈಗೇನಾಗಿದೆ, ಹೀಗಾಗಲು ಕಾರಣವೇನಿರಬಹುದು? ಹೀಗೆ ಚಿಂತಿಸುತ್ತಾ ತಂದೆಯ ಆಶ್ರಮಕ್ಕೆ ಹೋದಳು. ಗರ್ಭವನ್ನು ಧರಿಸಿ ಬಂದಿದ್ದ ಮಗಳನ್ನು ನೋಡಿ ತೃಣಬಿಂದುವು ಹೇಳಿದನು, ಕುಮಾರಿ, ನಿನ್ನ ಶರೀರಕ್ಕೆ ಇಂತಹ ಅವಸ್ಥೆಯು ಹೇಗೆ ಉಂಟಾಯಿತು? ಈಗಿನ ನಿನ್ನ ಶರೀರದ ಬದಲಾವಣೆಯು ಸರ್ವಥಾ ಅಯೋಗ್ಯವೋ ಅನುಚಿತವೋ ಆಗಿದೆ. ತಂದೆಯ ಮಾತನ್ನು ಕೇಳಿ ದೀನೆಯಾದ ರಾಜಕನ್ಯೆಯು ಕೈಮುಗಿದುಕೊಂಡು ಹೇಳಿದಳು, ಇಂತಹ ಅವಸ್ಥೆಯು ನನ್ನ ಶರೀರಕ್ಕೆ ಬಂದೊದಗಿರುವುದಕ್ಕೆ ಕಾರಣವೇನೋ ತಿಳಿಯದು. ತಂದೆಯೇ, ಸ್ವಲ್ಪ ಹೊತ್ತಿನ ಮೊದಲು ನಾನು ಪವಿತ್ರಾತ್ಮನಾದ ಪುಲಸ್ತ್ಯ ಮಹರ್ಷಿಯ ದಿವ್ಯಾಶ್ರಮಕ್ಕೆ ನನ್ನ ಸಖಿಯರನ್ನು ಹುಡುಕುವ ಸಲುವಾಗಿ ಹೋಗಿದ್ದೆನು. ಆದರೆ ಅಲ್ಲಿಗೆ ನನ್ನ ಯಾವ ಸಖಿಯೂ ಬಂದಿರಲಿಲ್ಲ. ಆದರೆ ನನ್ನ ರೂಪವು ಮಾತ್ರ ಹೀಗೆ ಬದಲಾಯಿಸಿತು. ಅದರಿಂದ ಭಯಗೊಂಡು ನಾನು ನಿನ್ನಲ್ಲಿಗೆ ಬಂದೆನು. ತಪಸ್ಸಿನಿಂದ ಪ್ರಕಾಶಮಾನನಾಗಿ ಬೆಳಗುತ್ತಿದ್ದ ರಾಜರ್ಷಿಯಾದ ತೃಣಬಿಂದುವು ಮಗಳು ಹೇಳಿದ ಆ ಮಾತನ್ನು ಕೇಳಿ ಧ್ಯಾನಮಗ್ನನಾದನು. ಅಂತರ್ಮುಖನಾದ ರಾಜರ್ಷಿಗೆ ಅದು ಬ್ರಹ್ಮರ್ಷಿಯಾದ ಪೌಲಸ್ ಪುಲಸ್ತ್ಯನ ಕರ್ತವ್ಯವೇ, ಪುಲಸ್ತ್ಯನ ಕಾರ್ಯವೇ ಎಂಬ ಅರಿವುಂಟಾಯಿತು. ಪವಿತ್ರಾತ್ಮನಾದ ಮಹರ್ಷಿಯ ಶಾಪದ ವಿಷಯವನ್ನು ಜ್ಞಾನದೃಷ್ಟಿಯಿಂದ ತಿಳಿದುಕೊಂಡ ರಾಜರ್ಷಿಯು ಮಗಳನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಪುಲಸ್ತ್ಯನ ಬಳಿಗೆ ಹೋಗಿ ಹೇಳಿದನು, ಪೂಜ್ಯನೇ, ಈ ನನ್ನ ಮಗಳು ತನ್ನ ಕಲ್ಯಾಣ ಗುಣಗಳಿಂದ ವಿಭೂಷಿತಳಾಗಿದ್ದಾಳೆ. ತಾನಾಗಿಯೇ ಬಂದಿರುವ ಇವಳನ್ನು ನೀನು ಭಿಕ್ಷೆಯ ರೂಪದಲ್ಲಿ ಪ್ರತಿಗ್ರಹಿಸು. ಸದಾ ತಪಸ್ಸಿನಲ್ಲಿಯೇ ನಿರತನಾಗಿರುವ ನೀನು ಬಹಳ ಬಳಲಿರುವೆ. ನಿನ್ನ ಇಂದ್ರಿಯಗಳೆಲ್ಲವೂ ಆಯಾಸಗೊಳ್ಳುತ್ತವೆ. ನಿನ್ನನ್ನು ಇವಳು ಯಾವಾಗಲೂ ಶುಶ್ರೂಷ ಮಾಡುತ್ತಿರುತ್ತಾಳೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ.
ಪುಲಸ್ತ್ಯನು ಆ ಕನ್ಯೆಯನ್ನು ಪ್ರತಿಗ್ರಹಿಸುವ ಅಪೇಕ್ಷೆಯಿಂದ ಹೀಗೆ ಹೇಳುತ್ತಿದ್ದ ಧಾರ್ಮಿಕನಾದ ರಾಜರ್ಷಿಗೆ, ಬಾಢಂ, ಹಾಗೆಯೇ ಆಗಲಿ, ನೀನು ಹೇಳಿದಂತೆ ಇವಳನ್ನು ಭಿಕ್ಷೆಯ ರೂಪದಲ್ಲಿ ಪ್ರತಿಗ್ರಹಿಸುತ್ತೇನೆ ಎಂದು ಹೇಳಿದನು. ಈ ರೀತಿಯಲ್ಲಿ ಕನ್ಯೆಯನ್ನು ಪುಲಸ್ತ್ಯನಿಗೆ ಒಪ್ಪಿಸಿಕೊಟ್ಟು ರಾಜನು ತನ್ನ ಆಶ್ರಮಕ್ಕೆ ಹಿಂದಿರುಗಿದನು. ಆ ಕನ್ಯೆಯು ಕೂಡ ತನ್ನ ಕಲ್ಯಾಣ ಗುಣಗಳಿಂದ ಪತಿಯನ್ನು ಸಂತೋಷಗೊಳಿಸುತ್ತಾ ಪುಲಸ್ತ್ಯನ ಆಶ್ರಮದಲ್ಲಿಯೇ ವಾಸವಾಗಿದ್ದಳು. ಕನ್ಯೆಯು ಕನ್ಯೆಯ ಶೀಲ ಸದಾಚಾರಗಳಿಂದ ಸಂತುಷ್ಟನಾದ ಮಹಾ ತೇಜಸ್ವಿಯಾದ ಮುನಿಶ್ರೇಷ್ಠನಾದ ಪುಲಸ್ತ್ಯನು ಕನ್ಯೆಗೆ ಹೇಳಿದನು, ಸುಂದರಿ, ಸಂಪದ್ರೂಪವಾದ ನಿನ್ನ ಕಲ್ಯಾಣ ಗುಣಗಳಿಂದ ನಾನು ಸಂತುಷ್ಟನಾಗಿದ್ದೇನೆ. ಈ ಕಾರಣದಿಂದ ನನಗೆ ಅನುರೂಪನಾದ ಪುತ್ರನನ್ನು ನಿನಗೆ ಅನುಗ್ರಹಿಸುತ್ತೇನೆ. ಎರಡು ವಂಶಗಳ ಅಭಿವೃದ್ಧಿಗೂ ಕಾರಣನಾಗುವ ಪೌಲಸ್ತ್ಯ ಎಂಬ ಹೆಸರಿನಿಂದ ವಿಖ್ಯಾತನಾಗುವ ಪುತ್ರನನ್ನು ದಯಪಾಲಿಸುತ್ತೇನೆ. ದೇವಿ, ನಾನಿಲ್ಲಿ ವೇದ ವೇದಾಭ್ಯಾಸವನ್ನು ಮಾಡುತ್ತಿದ್ದೆನು. ಆ ಸಮಯದಲ್ಲಿ ನೀನು ನಾನು ಹೇಳುತ್ತಿದ್ದ ವೇದ ಮಂತ್ರಗಳನ್ನು ವಿಶೇಷವಾದ ಆಸಕ್ತಿಯಿಂದ ಕೇಳುತ್ತಿದ್ದೆ. ಈ ಕಾರಣದಿಂದ ನಿನ್ನಲ್ಲಿ ಹುಟ್ಟುವ ಪುತ್ರನು ವಿಶ್ರವಸ ಅಥವಾ ವಿಶ್ರವಣ ಎಂಬ ಹೆಸರಿನಿಂದಲೂ ವಿಖ್ಯಾತನಾಗುತ್ತಾನೆ. ಪ್ರಸನ್ನವಾದ ಅಂತಃಕರಣದಿಂದ ಕೂಡಿದ್ದ ಪತಿದೇವನು ಹೀಗೆ ಹೇಳಲು ರಾಜಕುಮಾರಿಯು ಆನಂದಭರಿತಳಾಗಿ ಸ್ವಲ್ಪ ದಿವಸಗಳಲ್ಲಿಯೇ ಮೂರು ಲೋಕಗಳಲ್ಲಿಯೂ ವಿಖ್ಯಾತನಾದ ಯಶಸ್ಸಿನಿಂದಲೂ ಧರ್ಮದಿಂದಲೂ ಸಂಪನ್ನನಾದ ವಿಶ್ರವಸನೆಂಬ ಮಗನನ್ನು ಹಡೆದಳು. ಆ ಮುನಿಯು ತನ್ನ ತಂದೆಯಾದ ಪುಲಸ್ತ್ಯನಂತೆಯೇ ವೇದವಿದನು, ಸಮದರ್ಶಿಯು, ವ್ರತನಿಷ್ಠನು, ಆಚಾರನಿಷ್ಠನು, ತಪಸ್ವಿಯೂ ಆದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.